ಹಾಯ್ ಹಲೋ ಪ್ರಿಯ ವೀಕ್ಷಕರೇ, the journalist Kannada YouTube ವಾಹಿನಿಗೆ ಸ್ವಾಗತ ಸುಸ್ವಾಗತ. ಎರಡು ಸಾವಿರದ ಇಪ್ಪತ್ತರಲ್ಲಿ ಹಿರಿಯಡ್ಕ ಠಾಣಾ ವ್ಯಾಪ್ತಿಯಲ್ಲಿ ನಡೆದ ರೌಡಿ ಶೀಟರ್ ಕಿಶನ್ ಹೆಗ್ಡೆ ಹತ್ಯೆಯ ನಂತರ ಉಡುಪಿ ಜಿಲ್ಲೆ ಮತ್ತೊಬ್ಬ ರೌಡಿ ಶೀಟರ್ ಹತ್ಯೆಗೆ ಸುದ್ದಿಯಾಗಿದೆ. ಶನಿವಾರ ಬೆಳಗ್ಗೆ ಕರಾವಳಿ ಭಾಗದಲ್ಲಿ ತುಂತುರು ಮಳೆಯ ನಡುವೆಯೇ ರಕ್ತದೋಕುಳಿ ಹರಿದಿದೆ. ರೌಡಿ ಶೀಟ್ ಜೊತೆಗೆ ಹಲವಾರು ವಹಿವಾಟನ್ನ ಹೊಂದಿದ್ದ AKMS ಬಸ್ ಮಾಲೀಕ ಸೈಫುದ್ದೀನ್ ಅನ್ನು ಆತನ ಸ್ನೇಹಿತರೇ ಕೊಚ್ಚಿ ಕೊಲೆಗೈದಿದ್ದಾರೆ. ಅದಾಗಲೇ ಮಲ್ಪೆ ಠಾಣಾ ಪೊಲೀಸರು ಕೊಂದಿರುವ ಹಂತಕರ ಗುರುತನ್ನ ಪತ್ತೆ ಹಚ್ಚಿದ್ದಾರೆ. ಮತ್ತದೇ ಹಣಕಾಸಿನ ವ್ಯವಹಾರಕ್ಕೆ ಈಗ ಸೈಫುದ್ದೀನ್ ಅಲಿಯಾ ಸೈಫ್ನನ್ನ ಆತನ ಸ್ನೇಹಿತರೇ ಸೇರಿ ಮುಗಿಸಿ ಹಾಕಿದ್ದಾರೆ. ಶನಿವಾರ ಬೆಳಗ್ಗೆ ಹತ್ತು ಮೂವತ್ತರಿಂದ ಹನ್ನೊಂದು ಮೂವತ್ತರ ನಡುವೆ ಈ ಹತ್ಯೆ ನಡೆದಿದೆ ಎನ್ನಲಾಗ್ತಿದೆ. ಅದ್ಯಾವುದೋ ವಿಷಯ ಮಾತನಾಡಲಿದೆ ಅಂತ ಮನೆಗೆ ಬಂದಿದ್ದ ಮೂವರು ಸ್ನೇಹಿತರು ಮನೆಯಲ್ಲಿ ಸೈಫ್ ಒಬ್ಬನೇ ಇರೋದು ಖಾತ್ರಿಯಾಗುತ್ತಲೇ ತಲವಾರು ಚಾಕುಗಳಿಂದ ಇರಿದು ಕೊಚ್ಚಿ ಕೊಂದು ಮುಗಿಸಿದ್ದಾರೆ. ಕೊಂದಿರುವ ಮೂವರು ಕೂಡ ಸೈಫ್ನ ಬಸ್ನಲ್ಲೇ ದುಡಿಯುತ್ತಿದ್ದವರು ಎನ್ನಲಾಗ್ತಿದೆ. ದೊಡ್ಡಣಗುಡ್ಡೆಯ ಶರೀಫ್, ಕುಕ್ಕಿಕಟ್ಟೆಯ ಫೈಸಲ್ ಖಾನ್ ಹಾಗೂ ಶುಕೂರ್ ಅಂತ ಗುರುತಿಸಲಾಗಿದೆ. ಮೇಲ್ನೋಟಕ್ಕೆ ಇದು ಹಣಕಾಸು ವ್ಯವಹಾರಕ್ಕೆ ನಡೆದ ಹತ್ಯೆ ಅನ್ನೋದು ಬಹುತೇಕ ಪಕ್ಕಾ ಆಗಿದೆ. ಹಾಗೆ ನೋಡಿದ್ರೆ ಈ ಸೈಫ್ ಕೂಡ ಇತ್ತೀಚೆಗೆ ನಡೆಸಿದ ಎರಡು ಮರ್ಡರ್ ಹಣಕಾಸಿನ ವ್ಯವಹಾರಕ್ಕೆ ನಡೆದಿತ್ತು. ಐವತ್ತೆರಡು ವರ್ಷದ ಸೈಫುದ್ದೀನ್ನ ರಕ್ತಸಿಕ್ತ ಅಧ್ಯಾಯ ಶುರುವಾಗಿದ್ದು ಮಾತ್ರ ತೊಂಬತ್ತರ ದಶಕದಲ್ಲಿ. ಹೌದು, ಸಾವಿರದ ಒಂಬೈನೂರ ತೊಂಬತ್ತ ಏಳರಲ್ಲಿ ಆತ್ರಾಡಿಯಲ್ಲಿ ರೌಡಿಯಾಗಿ ಗುರುತಿಸಿಕೊಂಡಿದ್ದ ಪುಂಡಲೀಕ ನಾಯಕನನ್ನ ಕೊಲೆಗೈಯುವ ಮೂಲಕ ಸೈಫುದ್ದೀನ್ ಪಾಪಿಗಳ ಲೋಕಕ್ಕೆ ಕಾಲಿಟ್ಟಿದ್ದ. ಆ ನಂತರದಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಹಿರಿಯಡ್ಕ ಠಾಣಾ ವ್ಯಾಪ್ತಿಯಲ್ಲಿ ಮೂವತ್ತೈದು ವರ್ಷದ ಯುವಕ ಶೇಖ್ ಮೊಹಮ್ಮದ್ ತಸ್ಲೀಂ ಎಂಬಾತನನ್ನ ಹತ್ಯೆ ನಡೆಸಲಾಗಿತ್ತು. ಈ ಹತ್ಯೆಯ ಹಿಂದೆಯೂ ಸೈಫ್ ಪ್ರಮುಖ ರೂವಾರಿಯಾಗಿದ್ದ. ಆತನನ್ನು ಈ ಕೇಸಿನಲ್ಲಿ ಅರೆಸ್ಟ್ ಕೂಡ ಮಾಡಲಾಗಿತ್ತು. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಭಾರೀ ಸಂಚಲನ ಮೂಡಿಸಿದ್ದ ನವಿ ಮುಂಬಯಿಯ ಮಾಯಾ ಬಾರ್ ಮಾಲೀಕ ವಶಿಷ್ಠ ಸತ್ಯನಾರಾಯಣ ಯಾದವ್ ಹತ್ಯೆಯಲ್ಲೂ ಸೈಫುದ್ದೀನ್ ಜೈಲು ಸೇರಿದ್ದ. ಈ ಎರಡು ಮರ್ಡರ್ಗಳ ಹಿಂದೆ ಹಣಕಾಸಿನ ವ್ಯವಹಾರ ಇತ್ತು ಎನ್ನಲಾಗಿತ್ತು. ಆಗೆಲ್ಲ ಈತನಿಗೆ ಸಾಥ್ ಕೊಡ್ತಿದ್ದ ಶರೀಫ್, ಫೈಜಲ್ ಖಾನ್, ಶುಕೂರ್ ಇಂದು ತನ್ನ ಬಾಸ್ನನ್ನೇ ಹೊಡೆದು ಪರಲೋಕಕ್ಕೆ ಸೇರಿಸಿದ್ದಾರೆ. ಹತ್ಯೆಯ ಹಿಂದೆ ಇನ್ನೂ ಕೆಲವರು ಇರುವಂಥ ಸಾಧ್ಯತೆಯೂ ಇದೆ. ಹೀಗೆ ಹದಿನೆಂಟು ಕೇಸ್ಗಳನ್ನು ಹೊಂದಿದ್ದ, ಅದೇ ರೀತಿ ಉಡುಪಿ ಹಿರಿಯಡ್ಕ ಠಾಣೆಯಲ್ಲಿ ರೌಡಿ ಶೀಟ್ ಹಾಳೆಯನ್ನ ಹೊಂದಿದ್ದ AKMS ಬಸ್ ಮಾಲೀಕ ಸೈಫುದ್ದೀನ್ ತನ್ನ ಸ್ನೇಹಿತರ ಸಂಚಿಗೆ ಇಂದು ಬಲಿಯಾಗಿದ್ದಾನೆ. ಅಷ್ಟೇ ಅಲ್ಲ, ಆತನ ಮೂರು ದಶಕದ ರಕ್ತಸಿಕ್ತ ಅಧ್ಯಾಯ ಕೂಡ ತನ್ನ ಮನೆಯಲ್ಲೇ ಅಂತ್ಯವಾದಂತಾಗಿದೆ. ಕೊಲೆ, ಕೊಲೆಯತ್ನ, ದೊಂಬಿ, ಹಲ್ಲೆ ಹೀಗೆ ಹದಿನೆಂಟು ಕ್ರಿಮಿನಲ್ ಪ್ರಕರಣವನ್ನ ಹೊಂದಿದ್ದ ಸೈಫ್ ಈ ಹಿಂದೆ ಒಂದ್ಸಲ ಜಸ್ಟ್ ಮಿಸ್ ಆಗಿದ್ದ.
ಆದರೆ ಈ ಸಲ ಮಾತ್ರ ತನ್ನ ಸ್ನೇಹಿತರು ಬೀಸಿದ ತಲವಾರಿನ ಏಟಿನಿಂದ ತಲೆ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯವಾಗಿಲ್ಲ. ಇದನ್ನೇ ನೋಡಿ ಕರಾವಳಿಗರು ಕಟ್ಟದ ಕೋರಿ ಕಟ್ಟಕ್ಕೆ ಅನ್ನೋದು. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. Thank you. Jai Hind.